Possible? How can it be natural? How can it be justified? ಅಂತ ಸಾಕಿರೋ ನಾಯಿನ 24 ಗಂಟೆ ಹಾಸಿಗೆಲ್ಲೂ ಮಲಗಿಸ್ಕೋತಾರೆ, ಊಟ ಮಾಡ್ಬೇಕಾದ್ರೆ ಡೈನಿಂಗ್ ಟೇಬಲ್ ಮೇಲೆ ಕುಡಿಸ್ಕೊಳ್ತಾರೆ. ಆದರೆ ಒಬ್ಬ ದಲಿತನನ್ನು ಹತ್ರ ಸೇರ್ಸೋದಿಲ್ಲ, ಡ್ರಾಯಿಂಗ್ ರೂಮ್ನಿಂದ ಒಳಗೆ ಸೇರ್ಸೋದಿಲ್ಲ ಅಂತ ಹೇಳಿದ್ರೆ ಇದನ್ನ ನ್ಯಾಯ ಅಂತ ಯಾವ ಧರ್ಮ ಹೇಳಕ್ಕೆ ಸಾಧ್ಯ, ಯಾವ ಸಂಸ್ಕೃತಿ ಹೇಳಲಿಕ್ಕೆ ಸಾಧ್ಯ ಅಂತಾರೆ. ಇದ್ರ ವಿರುದ್ಧ ಇವತ್ತು ನಾವು ಒಂದು ಸಾತ್ವಿಕ ಬಂಡಾಯವನ್ನು ಸಾರಬೇಕಾಗಿದೆ ಅಂತಾರೆ. I will not practice it. ಯಾರು ಪ್ರಾಕ್ಟೀಸ್ ಮಾಡಿರ್ಬೋದು ಅದು ಆ ಕಾಲ ಆ ಸಂದರ್ಭಕ್ಕೆ ಸಂಬಂಧಪಟ್ಟಿದ್ದ ಅಂತಲೇ. ಆದರೆ ಇನ್ನೂ ಮತ್ತು ಇನ್ನು ಮುಂದೆ ಇದರ ಆಚರಣೆ ನಮ್ಮ ಸಮಾಜದಲ್ಲಿ ಇರಲ್ಲ ಅಂತ ನಾವು ಸಂಕಲ್ಪ ತೊಟ್ಟು ನೆಪ ಹೇಳೋದು ಬಿಟ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹೆಂಡತಿ ಒಪ್ಕೊಳ್ಳಲ್ಲ, ನಮ್ಮ ತಾಯಿ ಒಪ್ಕೊಳ್ಳಲ್ಲ, ಇವರಿಬ್ಬರು ಫಸ್ಟ್ ಸಿಗ್ತಾರೆ ಅನೇಕ ಗಂಡಸರಿಗೆ. ನಾನೇನೋ ಒಪ್ಕೊಂಡ್ಬಿಡ್ತೀನಿ, ಆದರೆ ನಮ್ಮ ಹೆಂಡತಿ ಒಪ್ಪಲ್ಲ, ಅವರು ಒಪ್ಕೊಂಡ್ರೆ ನಮ್ಮ ತಾಯಿ ಒಪ್ಪೋದಿಲ್ಲ, ಇನ್ನು ಇವರಿಬ್ಬರು ಒಪ್ಪಿದ್ರೆ ಅಜ್ಜಿ ಅಂತ ಒಬ್ರು ಇರ್ತಾರೆ, ಅಜ್ಜಿ ಒಪ್ಕೋತಾ ಇಲ್ಲ ಅಂತ. ಇವೆಲ್ಲ ಬಂಡ ನೆಪಗಳಿವು. ಮಾಡಕ್ಕೆ ಸಾಧ್ಯ ಇರೋರಿಗೆ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರೋರಿಗೆ ಇವೆಲ್ಲ ಬಂಡ ನೆಪಗಳು ಅಂತ. ಏನೇನೇನೋ ಬದಲಾಯಿಸ್ತೀವಿ. ಅಜ್ಜಿಗೆ ಯಾವತ್ತೂ ನೋಡದೇ ಇರೋ ಮೊಬೈಲ್ ಕೊಡಿಸ್ಬಿಟ್ಟು ವಾಟ್ಸಪ್ ಆಪರೇಷನ್ ಕಲ್ಸಕ್ಕೆ ಸಾಮರ್ಥ್ಯ ಇರೋಂಥವ್ರಿಗೆ ಅಜ್ಜಿ ಅಸ್ಪೃಶ್ಯತೆ ಅನ್ನೋದು ತಪ್ಪು ಅನ್ನೋದನ್ನು ಕಲ್ಸಕ್ಕಾಗಲ್ವಾ? ವಾಟ್ಸಪ್ ಆಪರೇಷನ್ ಕಲಿಸ್ತೀವಿ ಅಜ್ಜಿಗೆ ನಾವು. ಕನ್ವಿನ್ಸ್ ಮಾಡಬೇಕಾಗಿದೆ, ಅವ್ರುಗಳನ್ನೂ ಕನ್ವಿನ್ಸ್ ಮಾಡಬೇಕಾಗಿದೆ, ಸಮಾಜದಲ್ಲಿ ಪರಿವರ್ತನೆ ತರಬೇಕಾಗಿದೆ. ನಾನು ಅನ್ಕೊಳ್ತೀನಿ ಸಂವಿಧಾನದ ದಿವಸದ ದಿನ ನಾವು ಆ ಸಂವಿಧಾನದ ಆಶಯಗಳಿಗೆ ತಕ್ಕನಾಗಿರ್ತಕ್ಕಂಥ ರೀತಿಯಲ್ಲಿ ಬದುಕುವ ಸಂಕಲ್ಪವನ್ನು ನಾವು ಇವತ್ತೆಲ್ಲರೂ ಮಾಡಬೇಕಾಗಿದೆ. It is not a document, it is a living. ಅದೊಂದು ಬದುಕು. ಅದು ಯಾರ ಬದುಕು ಅಂತ ಕೇಳಿದ್ರೆ ನಮ್ಮ ಸಮಾಜದ ಎಲ್ಲ ಮಹಾಪುರುಷರ ಬದುಕಿಗೆ ಜೊತೆಗೆ ಅದಕ್ಕೆ ಕಿರೀಟ ಇಟ್ಟಾಗೆ ಡಾಕ್ಟರ್ BR Ambedkar ಅವರ ಬದುಕು ಆ ಸಂವಿಧಾನದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಅಂತ. ಅವರು ಅನುಭವಿಸಿರ್ತಕ್ಕಂಥ ನೋವು ಈ ದೇಶದ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಅನುಭವಿಸದೇ ಇರುವ ಹಾಗೆ ನೋಡ್ಕೊಳ್ತೀನಿ ಅನ್ನುವಂಥ ಸಂಕಲ್ಪ ನಾವು ಮಾಡಿದಾಗ ನಾವೊಬ್ಬ ನಿಜವಾದ ಭಾರತೀಯ ಆಗ್ತೀವಿ, ನಾವೊಬ್ಬ ನಿಜವಾದ ಈ ದೇಶದ ವಾರಸುದಾರ ಆಗ್ತೀವಿ ಅಂತ. ಅವರು ಅನುಭವಿಸಿರ್ತಕ್ಕಂಥ ನೋವು ನನ್ನ ಕಾರಣಕ್ಕಾಗಲಿ ನನ್ನ ಸಮಾಜದ ಕಾರಣಕ್ಕಾಗಲಿ ಇನ್ನೊಬ್ಬ ವ್ಯಕ್ತಿಗೆ ಇನ್ನು ಮುಂದೆ ಆಗೋದಿಲ್ಲ ಅಂತ ಹೇಳಿದಾಗ, ಆ ರೀತಿಯ ಬದುಕುವಂಥ ಪ್ರಯತ್ನ ಮಾಡಿದಾಗ ನಾವೊಬ್ಬ ನಿಜವಾದ ದೇಶಭಕ್ತ ಆಗ್ತೀವಿ ಅನ್ನೋದನ್ನು ಮಾತ್ರ ನೆನಪಿಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಭದಲ್ಲಿ ಸಂವಿಧಾನವನ್ನು ನೆನಪು ಮಾಡ್ಕೊಳ್ಳಿಕ್ಕೆ, ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಬದುಕಿಗೊಂದು ಸಂಕಲ್ಪವನ್ನು ಕಟ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.